ಶೆಟ್ರನ್ ಮಾತ್ರ ಕುಂಟೆಬಿಲ್ಲೆ ಆಡಕ್ಕೆ ಕರೀಲಿಲ್ಲ. ಟೈ ಅಂತ ಇವನು ಬಿ ಪಿ ಇಲ್ಲಿರೋ ಬಿ ಪಿನ ಇಲ್ಲಿಗೆ ಎರ್ಸ್ಕತ್ತಾರಲ್ಲ ಅಜಿತ್. ಆಮೇಲೆ ಆ ಚಿಪ್ಪಿದೆ ಚಿಪ್ಪಿದೆ ಅಂತನಲ್ಲ ರಂಗಣ್ಣ, ಅವ್ರನ್ನೆಲ್ಲ ಇವಾಗ ಎಳಕಣ ಸ್ವಲ್ಪ ಕುಂಟೆಬಿಲ್ಲೆ ಆಡಕ್ಕೆ ಅಂತ. ಏನ್ರಲ್ಲ, ಯಾಕೆ ಏನ್ರಲ್ಲ ಅಂತೀನಿ ಅಂದ್ರೆ, ನೀವು ಯಾರಿಗೂ ಮರ್ಯಾದೆ ಕೊಟ್ಟು ಮಾತಾಡಲ್ವಲ್ರು, ನೀವು ಯಾರಿಗೂ ಮರ್ಯಾದೆ ಕೊಟ್ಟು ಮಾತಾಡಲ್ಲ. ತಾನೇ ಹೇಳ್ತೀನಿ, ನೀವು ಗೌರವದಿಂದ ಮರ್ಯಾದೆ ಕೊಟ್ಟು ವಿಷಯ ಏನೇ ಇದ್ರು ಸುದ್ದಿಯನ್ನ ಸುದ್ದಿಯಾಗಿ ನಿರೂಪಿಸಿದ್ರೆ, ಸುದ್ದಿಯನ್ನ ಸುದ್ದಿಯಾಗಿ ಬಿತ್ತರ ಮಾಡಿದ್ದಿದ್ರೆ, ನಿಮ್ಮ ಸ್ಥಾನಮಾನದ ಅಂದ್ರೆ ಸಂಪಾದಕ ಸ್ಥಾನಮಾನ ಅಥವಾ ಒಂದು ಒಂದು ಮೀಡಿಯಾದ ಚೀಫ್ ಹೆಡ್ ಆ ಸ್ಥಾನಮಾನವನ್ನು ನೀವು ಉಳಿಸ್ಕೊಂಡಿದ್ರೆ ನಿಮ್ಗೂ ನಾನು ಗೌರವ ಕೊಡ್ತಾ ಇದ್ದೆ. ನೀವು ಸರಿ ಆಯ್ತು, ಇವಾಗ ನಿಮ್ಮ ನಿಮ್ಮದೇ ತರದ ಇನ್ನೊಂದು ಮಾಧ್ಯಮದ ಸುದ್ದಿ ನಿರೂಪಕಿ ಈಗ ಎಸ್ಕೇಪ್. ಕಾರಣ ಏನು ಅಂತ ನಾನು ಹೇಳ್ಬೇಕಾಗಿಲ್ವಲ್ಲ, ನಿಮ್ಗೆ ಗೊತ್ತಲ್ವಾ? ಬನ್ನಿ ಕುಂಟೆ ಬಿಲ್ಲಾಡೋಣ, ಶೆಡ್ಗೆ ಹೋಗೋಣ ಬರ್ರಿ. ಶೆಟ್ರೆ, ನಮ್ಗೇನು ಮಾಡಕ್ ಕೆಲಸ ಇಲ್ಲ, ಬಾ ಶೆಡ್ ಬಾ, ಈಗ ಬರ್ತೀರಾ? ಸೊ ಸ್ನೇಹಿತರೆ, ಈ ಶೆಡ್ಗೆ ಶೆಟ್ರನ್ನ ಕರೆಯೋದ್ ಬೇಡ, ಕೇಳೋದು ಏನೋ ಏನೋ ಹದಿನೈದು ಲಕ್ಷ ಹೇಳಿದ್ನಲ್ಲೋ, ಈಗ ಏನಾದ್ರು ಕೊಡ್ಲಿಲ್ಲ ಅಂತಂದ್ರೆ ಸುದ್ದಿ ಬ್ಲಾಸ್ಟ್ ಆಗ್ತದೆ. ಅದು ನಮ್ ಟಿವಿಲಿ ಮಾತ್ರ ಅಲ್ಲ, ಎಲ್ಲಾ ಮೀಡಿಯಾಗಳಲ್ಲೂ, ಅಂದ್ರೆ ಎಲ್ಲಾ ಮೀಡಿಯಾಗಳು ಕೂಡ ಇವ್ನ್ ಕಂಟ್ರೋಲ್ ಇದೆ. ಬಹುಶಃ ಆ ಥರದ್ದು ಒಂದು ನೆಟ್ವರ್ಕ್ ಇರ್ಬೇಕು. ಇವರೆಲ್ಲ ಸೇರ್ಕೊಂಡೆಲ್ಲ ವಸೂಲಿ ಮಾಡಿ ಎಲ್ಲ ಹಂಚ್ಕೊಳ್ತಾರದು. ಇವ್ನು ಏನೋ ಗೊತ್ತಿರ್ಬೇಕು. ಇವ್ನು ಹಿಡಿದು ಕುಂಡಿ ಮೇಲೆ ನಾಲ್ಕು ಒದ್ರೆ ಮಾತ್ರ ನಿಮ್ಗೆ ಬಾಯ್ ಬಿಟ್ಟು ನೋಡ್ದಾ. ಯಾರಾದ್ರೂ ಏನಾದ್ರೂ ಮಕ್ಳು ಇವರೆಲ್ಲ ಪಾಪ ರಾತ್ರಿ ಕತ್ಲಾದ್ರೆ ಎಲ್ಲಿದ್ರು ಕೂಡ ಮನೆಗೆ ಬಂದ್ಬಿಡ್ತಾರೆ. ಆಮೇಲೆ ಯಾರಿಗೂ ತೊಂದರೆ ಕೊಡಲ್ಲ, ಯಾರಿಗೂ ಏನು ಅನ್ನಲ್ಲ, ಏನ್ಲೇ ನಿಮ್ಮ ಅಂತ ಯಾರಿಗೂ ಭಯಲ್ಲ ಅಂತ ಒಳ್ಳೆ ಮಕ್ಳು. ಹ್ಮ್ ಏನೋ ಮಾಡದೆ ಇರ್ಬೋದೇನೋ ಇರ್ಬೋದೇನೋ ನನಗೆ ಗೊತ್ತಿಲ್ಲ. ಏ ವಿಚಾರ ಏನು ಅಂತ ಈಗ ಬೇಕಾದ್ರೆ ನೀವು ನುಳ್ಸ್ಕೋಬಹುದು. ಏನಂತ ಹೇಳಿ, ಆರೋಪ ಪ್ರೂವ್ ಆಗಿಲ್ಲ ರೀ, ನಾವು ಆರೋಪ ಪ್ರೂವ್ ಆದ್ಮೇಲೆ ಖಂಡಿತವಾಗ್ಲೂ ತೋರಿಸ್ತೀವಿ ಅಂತ. ಹಂಗಾರೆ ಉಳ್ದಿದ್ದಲ್ಲ ಉಳ್ದಿದ್ದಲ್ಲ ಆರೋಪ ಪ್ರೂವ್ ಆಗೋದಕ್ಕೆ ಮುಂಚೆನೆ ನಾಯಿಗಳ ತರ ಹೂ ಅಂತ ಉಳಿಡ್ತಾ ಇದ್ದೀರಲ್ಲ, ಅವಾಗ ಯಾರು ನಿಮ್ಮ ಅಪ್ತಿರ್ ಕೊಟ್ಟಿದ್ರ ಇದು ಪ್ರೂಫು, ಜಡ್ಜ್ಮೆಂಟು ಅಥವಾ ಆರೋಪ ಪ್ರೂಫ್ ಆಗೋಯ್ತು ಅಂತ? ಬೆಳಿಗ್ಗೆಯಿಂದ ಟಿವಿ ನೋಡ್ತಾ ಇದ್ದೀನಿ, ನೋಡ್ಬೇಕು, ಯಾಕಂದ್ರೆ ನಾನು ನಿಮ್ಮ ಹತ್ರ ಮಾತಾಡ್ಬೇಕಲ್ಲ, ಆ ಕಾರಣಕ್ಕೆ ನಿಮ್ಗೆಲ್ಲ ಹೇಳ್ತೀನಿ, ಬೇರೆಯವ್ರಿಗೆಲ್ಲ ನೋಡ್ಬೇಡ್ರಿ, ಈ ನಮ್ಮ ಮಕ್ಳು ಹೊರ ತರ ನೋಡ್ಬೇಡ್ರಿ. ಏನು ಆ, ಪವಿತ್ರ ಗೌಡ ದರ್ಶನ್ ಮೇಲೆ ಮುನ್ಸ್ಕೊಂಬಿಟ್ಟವ್ರಂತೆ. ದರ್ಶನ್ ಪವಿತ್ರ ಗೌಡನ ಮುನ್ಸ್ಕೊಂಡಿದ್ರೆ ಅದನ್ನ ಸಮಾಧಾನ ಮಾಡಕ್ಕೆ ಲಕ್ಷ ಗಟ್ಲೆ ಕೋಟಿಗಟ್ಲೆ ಗಿಫ್ಟ್ ಕೊಡ್ಬೇಕಂತೆ. ಈಗ ಪವಿತ್ರ ಗೌಡ ದರ್ಶನ್ ಅನ್ನ ಮಾತಾಡ್ಸೋದಕ್ಕೆ ಹರಸಾಹಸ ಮಾಡ್ತಾ ಇದಾರಂತೆ. ಅಲ್ಲ ಕಂಡ್ರಲ್ಲ, ಅವರಿಬ್ಬರು ಜೈಲಲ್ಲಿ ಅವ್ರೆ. ಆ ಲೇಡಿ ಏನು ಹೆಣ್ಮಕ್ಳನ್ನ ಕೂಡ ಹಾಕುವಂತ ಸೆಲ್ಲೇ ಒಂದು ಕಡೆ ಇದೆ, ಗಂಡ್ ಮಕ್ಳನ್ನ ಕೂಡ ಹಾಕುವಂತ ಸೆಲ್ಲೇ ಇನ್ನೊಂದು ಕಡೆ ಇದೆ. ಅದೆಂಗಲ್ಲ ಇವರಿಬ್ರು ಒಬ್ರಿಗೊಬ್ರು ಮುನ್ಸ್ಕೊಂಬಿಟ್ಟವ್ರೆ ಅಂತ ಒಬ್ರಿಗೊಬ್ರು ಗೊತ್ತಾಗ್ಬಿಡ್ತು. ವಿಡಿಯೋ ಕಾಲ್ ಮಾಡ್ಸಿದ್ರ ನೀವಿಬ್ರು, ಅಥವಾ ನೀವೇನಾದ್ರು ದೀಪ ಇಡೋ ಕೆಲಸ ಮಾಡ್ತಾ ಇದೀರಾ? ಏನ್ ಲೇ ಅಯೋಗ್ಯ, ಹೆಂಗ್ ಗೊತ್ತಾಗ್ಬಿಡ್ತದ ನಿಮ್ಗೆ? ಅವ್ರು ಮುನ್ಸ್ಕೊಂಬಿಟ್ಟವ್ರಂತೆ, ಇವ್ರು ಮುನ್ಸ್ಕೊಂಬಿಟ್ಟವ್ರಂತೆ, ಇವ್ರು ಅದ್ಯಾರೋ ಫ್ರೆಂಡ್ಗೆ. ನಾನೀಗ ಮುಖ್ಯವಾದ ವಿಷಯಕ್ಕೆ ಬರ್ತಾ ಇರೋದು ಏನಂತಂದ್ರೆ, ಶೆಟ್ರನ್ ಮಾತ್ರ ಕುಂಟೆ ಬೆಲೆ ಆಡಕ್ಕೆ ಕರೀಲಿಲ್ಲ. ಟೈ ಅಂತ ಇವನು ಬಿ ಪಿ ಇಲ್ಲಿರೋ ಬಿ ಪಿನ ಇಲ್ಲಿಗೆ ಎರ್ಸ್ಕತ್ತಾರಲ್ಲ ಅಜಿತ್. ಆಮೇಲೆ ಆ ಚಿಪ್ಪಿದೆ ಚಿಪ್ಪಿದೆ ಅಂತ ರಂಗಣ್ಣ, ಅವ್ರನ್ನೆಲ್ಲ ಇವಾಗ ಎಳಕಣ ಸ್ವಲ್ಪ ಕುಂಟೆ ಬೆಲೆ ಆಡಕ್ಕೆ ಅಂತ. ಏನ್ರಲ್ಲ, ಯಾಕೆ ಏನ್ರಲ್ಲ ಅಂತೀನಿ ಅಂದ್ರೆ, ನೀವು ಯಾರಿಗೂ ಮರ್ಯಾದೆ ಕೊಟ್ಟು ಮಾತಾಡಲ್ವಲ್ರು, ನೀವು ಯಾರಿಗೂ ಮರ್ಯಾದೆ ಕೊಟ್ಟು ಮಾತಾಡಲ್ಲ. ತಾನೇ ಹೇಳ್ತೀನಿ, ನೀವು ಗೌರವದಿಂದ ಮರ್ಯಾದೆ ಕೊಟ್ಟು ವಿಷಯ ಏನೇ ಇದ್ರು ಸುದ್ದಿಯನ್ನ ಸುದ್ದಿಯಾಗಿ ನಿರೂಪಿಸಿದ್ರೆ, ಸುದ್ದಿಯನ್ನ ಸುದ್ದಿಯಾಗಿ ಬಿತ್ತರ ಮಾಡಿದ್ದಿದ್ರೆ, ನಿಮ್ಮ ಸ್ಥಾನಮಾನದ ಅಂದ್ರೆ ಸಂಪಾದಕ ಸ್ಥಾನಮಾನ ಅಥವಾ ಒಂದು ಒಂದು ಮೀಡಿಯಾದ ಚೀಫ್ ಹೆಡ್ ಆ ಸ್ಥಾನಮಾನವನ್ನು ನೀವು ಉಳಿಸ್ಕೊಂಡಿದ್ರೆ ನಿಮ್ಗೂ ನಾನು ಗೌರವ ಕೊಡ್ತಾ ಇದ್ದೆ. ನೀವು ಅದಕ್ಕೆ ಲಾಯಕಲ್ಲ, ಲಾಯಕೆ ಅಲ್ಲ ಕಂಡ್ರಲ್ಲೇ ಬೇವರ್ಸಿಗಳ. ನೀವು ಏನೋ ಒಬ್ಬ ಸಿಕ್ಕಾಕೊಂಬಿಟ್ರೆ ಹಾಕೊಂಡ್ ಜಡಿತೀರಲ್ಲ.
ಈಗ ನಿಮ್ದೇ ತರದ ಒಂದು ಮಾಧ್ಯಮದ ಒಂದು ಟೀಮ್ ದಿವ್ಯವಸಂತ, ಎಲ್ಲರೂ ದಿವ್ಯವಸಂತನ ಮಾತ್ರ ಸ್ಕೋಪ್ ಮಾಡ್ತಾವ್ರೆ, ದಿವ್ಯವಸಂತ ದಿವ್ಯವಸಂತ ಅಂತ. ಈ ಈ ಟೀಮ್ ನಲ್ಲಿ ಇನ್ನೂ ಯಾರು ಇದಾರಲ್ಲ ಅವ್ರನ್ನೆಲ್ಲ ಬಿಟ್ಬಿಟ್ಟವ್ರೆ. ಯಾಕೆ ಅಂತಂದ್ರೆ ಹೇಳಿ, ಆ ಹೆಣ್ಮಗಳು ಸಿಕ್ಬಿಟ್ಟವಳೆ, ಮತ್ತೆ ಅವಳು ಸಿಹಿ ಸುದ್ದಿ ಎಸದವಳು, ಅವಳು ಇಟ್ಕೊಂಡೆ ಟಿ ಆರ್ ಪಿ ಬರ್ತದೆ ಅನ್ನೋ ತರದಲ್ಲಿ ಮಾಡ್ತಾ ಇದಾರೆ. ನಾವು ಅದೆಲ್ಲ ಹೇಳ್ತಾ ಇರೋದು. ಇವರು ಅಮಾಯಕರು ಒಂದ್ ಚೂರ್ ಏನಾದ್ರು ಸಿಕ್ಕಾಕೊಂಬಿಟ್ರೆ ಹಾಕೊಂಡ್ ರುಬ್ತಾರಲ್ಲ ಎಲ್ಲ ಅಜಿತ್ತು, ಓ ರಂಗಣ ಮಂಗಣ. ಈಗ ಈ ವಿಚಾರದಲ್ಲಿ ಯಾಕ್ರಲ್ಲ ಮಾತಾಡ್ತಾ ಇಲ್ಲ? ಏನಾಗೋದು ನಿಮ್ ಬಾಯಿಗೆ? ರೋಗ ಬಂದದೇನೋ, ನಾಲ್ಗೆ ಎಲ್ಲ ಬಿದೋಗೋದೇನ್ರೋ ನಿಮ್ಗೆ? ಯಾಕೋ ಮಾತಾಡ್ತಿಲ್ಲ ನೀವು ಇವಾಗ? ಈ ತರದೊಂದು ಹಗರಣ ಆಗಿದೆ. ಮಾಧ್ಯಮದ ಬೇವರ್ಸಿಗಳು ರೋಲ್ ಕಾಲ್ ಮಾಡಕ್ ಹೋಗಿದ್ದಾರೆ, ಮಾಧ್ಯಮದ ಬಿಕನಾಸಿಗಳು ಹನಿ ಟ್ರ್ಯಾಪ್ ಮಾಡಕ್ ಹೋಗಿದ್ದಾರೆ. ನಾವು ಮಾಧ್ಯಮದವರಾಗಿ ತಲೆ ತಗ್ಗಿಸ್ತಾ ಇದ್ಗಳೋ ಅಂತ ಅಳ್ರು. ನಾವು ಮಾಧ್ಯಮದವರಾಗಿ ಒಂದು ಮಾಧ್ಯಮ ಕ್ಷೇತ್ರದವ್ರು ಹಿಂಗ್ ಮಾಡ್ಬಿಟ್ರಲ್ಲ ಅಂತ ನಮ್ಗೆ ನಾಚಿಕೆ ಆಗ್ತಾ ಇದೆ, ಅಳ್ರು. ಏನೇನೂ ಸಂಬಂಧ ಇಲ್ಲದೆ ಇರುವಂತ ಪವಿತ್ರ ಗೌಡನ ತಮ್ಮನ್ನ ಹಿಡ್ಕೊಂಡು ನೀವು ಜಂಜಾಟ ಆಡ್ದವ್ರು, ಈಗ ನಿಮ್ಮದೇ ಮಾಧ್ಯಮದ ಸಂಬಂಧ ಇರೋರು ಈ ಆರೋಪದಲ್ಲಿ ಸಿಕ್ಕಿದ್ದಾರೆ. ಕುಂಟೆ ಬೆಲೆ ಆಡ್ರು ಆಗಲ್ವೇನ್ರು, ತಾಕತ್ತಿಲ್ವೇನ್ರು? ನಾವು ಎಷ್ಟು ಸ್ಟ್ಯಾಂಡರ್ಡ್ ಆಗಿ ಮಾತಾಡ್ಬೋದು ನಿಮ್ಮಂತ ತಲೆ ತಿರುಕರಿಗೆ ನೋಡಿ, ಹಿಂಗೆ ವ್ಯಂಗ್ಯವಾಗಿ ಚೇಷ್ಟೆ ಮಾಡ್ತಾ ಕೂಡ ಮಾತಾಡ್ಬೇಕು. ನಿಮಗೆ ಗೌರವ ಕೊಟ್ಟು ಇದು ತುಂಬಾ ಸ್ಟ್ಯಾಂಡರ್ಡ್ ಆಗಿ ಮಾತಾಡುವಂತ ವಿಚಾರ ಏನಲ್ಲ. ಏನ್ರಲ್ಲ ಮಾನ ಮರ್ಯಾದೆ ಬಿಟ್ಟು ತಿನ್ನೋದಿಷ್ಟು ಅನ್ನಕ್ಕೆ ಹೋಗಿ ಯಾವೊಂದೋ ಕಾಸಿಗೆ ಹೋಗಿ ಬಾಯ ಹಾಕಿ ಅಲ್ಲಿ ಏನೋ ಹನಿ ಟ್ರ್ಯಾಪ್ ಅಂತೆ. ಹನಿ ಟ್ರ್ಯಾಪ್ ಅಂದ್ರೆ ಏನ್ ಹೇಳು? ತಲೆ ಇಡೋದು ಅಂತ. ಯಾವ್ದೋ ಹೆಣ್ಮಗಳನ್ನ ಯಾರ ಹತ್ರನ ಕಳ್ಸೋದು, ಅದನ್ನ ವಿಡಿಯೋ ಮಾಡ್ಕೊಂಡ್ಬಿಡೋದು, ಅಥವಾ ಅವ್ರ ವಾಯ್ಸ್ ರೆಕಾರ್ಡ್ ಇಟ್ಕೊಂಡ್ಬಿಡೋದು, ಅಥವಾ ಮತ್ತೇನೋ ಅವ್ರದ್ದು ಯಾವುದೋ ಈ ಹೆಣ್ಮಗಳ ಜೊತೆ ಅವ್ನು ಯಾರ್ದೋ ಡಾಕ್ಟ್ರೋ ಇಂಜಿನಿಯರೋ, ಅವ್ನು ಯಾವ ಕೆಲ್ಸಕ್ಕೆ ಬರ್ದು ನನ್ನ ಮಗ, ಮನೇಲಿ ಹೆಣ್ಮಕ್ಳು ಇರ್ಲಿಲ್ಲ ಅವನಿಗೆ, ಈ ಇಂಥವ್ ಯಾಕೆ ಬೇಕಿತ್ತು, ಇಂಥವ್ರ ಜೊತೆಗೆ ಇಟ್ಕೊಂಡ್ಬಿಟ್ಟು ಅದನ್ನ ನೀವು ರೆಕಾರ್ಡ್ ಮಾಡ್ಕೊಂಡು ಅದನ್ನ ತೋರಿಸಿ ದುಡ್ಡು ಮಾಡೋದು ಒಂದೇ, ತಲೆ ಹೆಡ್ತಾನ ಅಂದ್ರೆ ಪಿಂಪ್ತನ ಮಾಡೋದು ಒಂದೇ, ಎರಡೂ ಒಂದೇನೆ. Honey trap is nothing but ತಲೆ ಹೆಡ್ತನ. ನೀವು ಹನಿ ಟ್ರ್ಯಾಪ್ ಅಂತ ಯಾಕೆ ಅದಕ್ಕೆ ಸುಂದರವಾದ ಹೆಸರು ಕೊಡ್ತಾರೆ? ಹನಿ ಟ್ರ್ಯಾಪ್ ಅಲ್ಲ, ತಲೆ ಹೆಡ್ತನ, ಪಿಂಪ್ತನ ಹೇಳ್ಬಿಡಿ. ಪಿಂಪ್ತನ ಮಾಡೋದು ಹೋಗಿ ಸಿಕ್ಕಿ ಬಿದ್ದಂತಹ ಮಾಧ್ಯಮದ ಮುಖೇಡಿಗಳು, ತಲೆ ಹೆಡತನ ಮಾಡಲು ಹೋಗಿ ಸಿಕ್ಕಿ ಬಿದ್ದಂತಹ ಮಾಧ್ಯಮದ ಮುಖೇಡಿಗಳು. ಹೇಳ್ರು, ಅನೌನ್ಸ್ ಮಾಡ್ರು. ಏ ಅಜಿತ್ ಜೋರ ಕಿರ್ಚ್ಕೋಬೇಕು. ಈಗ ಶುರುವಾಯ್ತಾ ಇದೆ ನೋಡಿ ನ್ಯೂಸ್ ಸುದ್ದಿ, ಇಡೀ ರಾಜ್ಯಕ್ಕೆ ಸುದ್ದಿ, ಸಿಹಿ ಸುದ್ದಿಯನ್ನು ಅನ್ಸಂತಹ ದಿವ್ಯ ವಸಂತ ಒಂದು ಟೀಮ್ ಅರೆಸ್ಟ್. ಜೋರಾಗಿ ಮಾತಾಡ, ತಾಕತ್ತಿಲ್ವೇನ? ನರ ಕಿತ್ತಾಕಬೇಕು ಕೆಳಗಿಂದ ಮ್ಯಾಲವರೆಗೂ. ಆಗಲ್ಲ ನಿನ್ ಕೈನಲ್ಲಿ, ಯಾಕೆ ನಾಚಿಕೆಟ್ಟು. ರಂಗಣ ಮಂಗಣ ನೀನ್ ಮಾತಾಡ್ತೀಯ ಯಾವಾಗ್ಲೇ, ಹಾಕ್ಬಿಡ್ಬೇಕು ಕಾಪಾಳಕ್ಕೆ, ಗುದ್ಬಿಡ್ಬೇಕು ಮಖಕ್ಕೆ ಅಂತೀಯಲ್ಲೋ ಯಪ್ಪ, ಏನ್ ರಂಗಣ್ಣೋ ನೀನು. ಈಗ ಮಾತಾಡು. ನಮ್ಮ ಮಾಧ್ಯಮದ ಸ್ನೇಹಿತರು. ಆಮೇಲೆ ಪಬ್ಲಿಕ್ ಟಿವಿ ಮೇಲೆ ಇದೇ ರೀತಿ ಒಂದು ಆರೋಪ ಬಂದಿತ್ತು ಹಿಂದೆ. ಪಬ್ಲಿಕ್ ಟಿವಿಯ ಒಬ್ಬ ವರದಿಗಾರ ಯಾರ ಹತ್ರ ಐವತ್ತು ಲಕ್ಷ ವಸೂಲಿ ಮಾಡಕ್ ಹೋಗಿ ಸಿಕ್ಬಿಟ್ಟಿದ್ದ. ಆವಾಗ ನನಗೂ ಅವನಿಗೂ ಸಂಬಂಧ ಇಲ್ಲ, ನಮ್ಮ ಮಾಧ್ಯಮಕ್ಕೂ ಅವನಿಗೂ ಸಂಬಂಧ ಇಲ್ಲ ಅಂತ ರಂಗಣ್ಣ ಹಂಗೆ ಟುಳುಕ್ ಅಂತ ಎಗರ್ಕ ಸಿಗಾಕೊಂಡು ಈ ಕುಂಟೆಬೆಲೆ ಶೆಟ್ರು ಮಾತಾಡ. ಆ ಏನ್ ಕರ್ಮನ್ರೋ ನಿಮ್ದೆಲ್ಲ. ಒಂದೇ ಒಂದು ಮಾಧ್ಯಮ ಯಾವ್ದೋ ಮಾತಾಡ್ತಾ ಇದೆ, ಹ್ಯಾಟ್ಸ್ ಆಫ್, ಅದು ನ್ಯೂಸ್ ಏಟೀನ್ ಏನೋ ಇರಬೇಕು, thanks, ನೀವು ಮಾತಾಡ್ತಿದ್ರೆ ಓಕೆ. ಸೊ ಈಗ ಮಾಧ್ಯಮಗಳು ಸ್ವಲ್ಪ ಬುದ್ಧಿ ಕಲೀರಿ, ವಿಚಾರ ಏನು ಅಂತ. ಈಗ ಬೇಕಾದ್ರೆ ನೀವು ನುಳ್ಸ್ಕೋಬಹುದು, ಏನಂತ ಹೇಳಿ, ಆರೋಪ ಪ್ರೂವ್ ಆಗಿಲ್ಲ ರೀ, ನಾವು ಆರೋಪ ಪ್ರೂವ್ ಆದ್ಮೇಲೆ ಖಂಡಿತವಾಗ್ಲೂ ತೋರಿಸ್ತೀವಿ ಅಂತ. ಹಂಗಾರೆ ಉಳ್ದಿದ್ದಲ್ಲ ಉಳ್ದಿದ್ದಲ್ಲ ಆರೋಪ ಪ್ರೂವ್ ಆಗೋದಕ್ಕೆ ಮುಂಚೆನೆ ನಾಯಿಗಳ ತರ ಹೂ ಅಂತ ಉಳಿಡ್ತಾ ಇದ್ದೀರಲ್ಲ, ಅವಾಗ ಯಾರು ನಿಮ್ಮ ಅಪ್ತಿರ್ ಕೊಟ್ಟಿದ್ರ ಇದು ಪ್ರೂಫು, ಜಡ್ಜ್ಮೆಂಟು ಅಥವಾ ಆರೋಪ ಪ್ರೂಫ್ ಆಗೋಯ್ತು ಅಂತ? ಬೆಳಿಗ್ಗೆಯಿಂದ ಟಿವಿ ನೋಡ್ತಾ ಇದ್ದೀನಿ, ನೋಡ್ಬೇಕು, ಯಾಕಂದ್ರೆ ನಾನು ನಿಮ್ಮ ಹತ್ರ ಮಾತಾಡ್ಬೇಕಲ್ಲ, ಆ ಕಾರಣಕ್ಕೆ ನಿಮ್ಗೆಲ್ಲ ಹೇಳ್ತೀನಿ, ಬೇರೆಯವ್ರಿಗೆಲ್ಲ ನೋಡ್ಬೇಡ್ರಿ, ಈ ನಮ್ಮ ಮಕ್ಳು ಹೊರತರ ನೋಡ್ಬೇಡ್ರಿ. ಏನು ಪವಿತ್ರ ಗೌಡ ದರ್ಶನ್ ಮೇಲೆ ಮುನ್ಸ್ಕೊಂಬಿಟ್ಟವ್ರಂತೆ. ದರ್ಶನ್ ಪವಿತ್ರ ಗೌಡನ ಮುನ್ಸ್ಕೊಂಡಿದ್ರೆ ಅದನ್ನ ಸಮಾಧಾನ ಮಾಡಕ್ಕೆ ಲಕ್ಷ ಗಟ್ಲೆ ಕೋಟಿಗಟ್ಲೆ ಗಿಫ್ಟ್ ಕೊಡ್ಬೇಕಂತೆ. ಈಗ ಪವಿತ್ರ ಗೌಡ ದರ್ಶನ್ ಅನ್ನ ಮಾತಾಡ್ಸೋದಕ್ಕೆ ಹರಸಾಹಸ ಮಾಡ್ತಾ ಇದಾರಂತೆ. ಅಲ್ಲ ಕಂಡ್ರಲ್ಲ, ಅವರಿಬ್ಬರು ಜೈಲಲ್ಲಿ ಅವ್ರೆ. ಲೇಡಿ ಏನು ಹೆಣ್ಮಕ್ಳನ್ನ ಕೂಡ ಹಾಕುವಂತ ಸೆಲ್ಲೇ ಒಂದು ಕಡೆ ಇದೆ, ಗಂಡ್ ಮಕ್ಳನ್ನ ಕೂಡ ಹಾಕುವಂತ ಸೆಲ್ಲೇ ಇನ್ನೊಂದು ಕಡೆ ಇದೆ. ಅದೆಂಗಲ್ಲ ಇವರಿಬ್ರು ಒಬ್ರಿಗೊಬ್ರು ಮುನ್ಸ್ಕೊಂಬಿಟ್ಟವ್ರೆ ಅಂತ ಒಬ್ರಿಗೊಬ್ರು ಗೊತ್ತಾಗ್ಬಿಡ್ತು. ವಿಡಿಯೋ ಕಾಲ್ ಮಾಡ್ಸಿದ್ರ ನೀವಿಬ್ರು, ಅಥವಾ ನೀವೇನಾದ್ರು ದೀಪ ಇಡೋ ಕೆಲಸ ಮಾಡ್ತಾ ಇದೀರಾ? ಏನ್ ಲೇ ಅಯೋಗ್ಯ, ಹೆಂಗ್ ಗೊತ್ತಾಗ್ಬರ್ತದೆ ನಿಮ್ಗೆ? ಅವ್ರು ಮುನ್ಸ್ಕೊಂಬಿಟ್ಟವ್ರಂತೆ, ಇವ್ರು ಮುನ್ಸ್ಕೊಂಬಿಟ್ಟವ್ರಂತೆ, ಇವರು ಅದ್ಯಾರೋ ಫ್ರೆಂಡ್ಗೆ, ಯಾರೋ ಪವಿತ್ರ ಗೌಡ ಯಾರೋ ಫ್ರೆಂಡ್ಗೆ ಹೇಳಿ ಕಳ್ಸೋದಂತೆ, ಆ ಪವಿತ್ರ ಗೌಡ ಒಂದು ಫ್ರೆಂಡ್ ಬಂದು ದರ್ಶನ್ಗೆ ಮಾತಾಡದಂತೆ, ದರ್ಶನ್ ಅವ್ರಿಗೆ ಬೈದ್ ಕಳ್ಸ್ಬಿಟ್ರಂತೆ. ಏನು ಸೀರೀಸ್ ಆಫ್ ನ್ಯೂಸ್ ಹೆಂಗೆಲ್ಲ ಕಲೆಕ್ಟ್ ಮಾಡ್ತೀರಾ ನೀವು ಜೈಲೊಳಗಡೆ? ಜೈಲೊಳಗಡೆ ಯಾರು ಕಳ್ರನ್ ಮಾಡ್ಕೊಂಡಿದ್ದೀರಲ್ಲ ನೀವು. ಇರ್ಲಿ ಬಿಡಿ, ಆ ವಿಷಯ ಮತ್ತೆ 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 ಮಾತಾಡ್ತೀನಿ. ಈಗ ನೋಡಪ್ಪ, ನಾನು ದಿವ್ಯವಸಂತ ಒಬ್ಬಳನ್ನ ನಾನು ಟಾರ್ಗೆಟ್ ಮಾಡಲ್ಲ, ಇಡೀ ಟೀಮ್ ಅಂದ್ರೆ ಮಾಧ್ಯಮದ ಹೆಸರನ್ನ ಹೇಳ್ಕೊಂಡು, ಮಾಧ್ಯಮದಲ್ಲಿ ನಾವಿದ್ದೀವಿ ಅಂತ ಹೇಳ್ಕೊಂಡು ಮಾಧ್ಯಮದಲ್ಲಿ ಈ ರೀತಿಯಾದಂತಹ ಪಿಂಪ್ ಕೆಲಸ ಮಾಡಿದ್ದಾರೆ, ಹನಿ ಟ್ರಾಪ್ ಅಲ್ಲ, ಪಿಂಪ್ ಕೆಲಸ ಮಾಡಿದ್ದಾರೆ. ಮತ್ತೆ ಒಂದು ಸ್ಪಾ, ಹಲವಾರು ಸ್ಪಾಗಳಲ್ಲಿ ನೀವು ಇಲ್ಲಿ ವೇಶ್ಯಾವಾಟಿಕೆ ನಡೀತೀರಾ, ನಿಮ್ದು ರೆಕಾರ್ಡ್ ಮಾಡ್ಕೊಂಡ್ಬಿಡ್ತೀವಿ, ನಿಮ್ದು ಪಬ್ಲಿಷ್ ಮಾಡ್ಬಿಡ್ತೀವಿ. ರೇ ಅಲ್ಲಿ ನಡೀತಾ ಇದ್ರೆ ಪಬ್ಲಿಷ್ ಮಾಡ್ಬಿಡ್ರೋ, ಯಾವನ್ ಬೇಡ ಅಂತ. ಆದ್ರೆ ಮಾಡ್ಲಿಲ್ಲ ನೀವು. ಯಾರೋ ವೇಶ್ಯಾವಾಟಿಕೆ ನಡೆಸ್ತಾ ಇದ್ರೆ ಅದನ್ನ ನೀವು ನಿಮ್ಮ ಲಾಭಕ್ಕೆ ಉಪಯೋಗಿಸ್ಕೊಂಡು ದುಡ್ಡು ಮಾಡ್ತಾ ಇದ್ದೀರಿ ಅಂದ್ರೆ ಆ ವೇಶ್ಯಾವಾಟಿಕೆ ಜಾಲದಲ್ಲಿ ನೀವು ಕೂಡ ಪಾಲ್ದಾರರು, ಅಂದ್ರೆ ನೀವು ಕೂಡ ತಲೆ ಹೆಡ್ಕರು. ಮತ್ತೆ ನೀವು ಬೇರೆಯವ್ರ ವಿಚಾರ ಮಾತ್ರ ಪ್ರಚಾರ ಮಾಡ್ತೀರಿ, ನಿಮ್ಮ ಮಾಧ್ಯಮದ ಬೇವರ್ಸಿಗಳು ಇಂಥ ಬಿಕ್ನಾಸಿ ಕೆಲಸ ಮಾಡಿದ್ರೆ ನೀವು ಅದ್ರ ಬಗ್ಗೆ ಮಾತೇ ಆಡಲ್ಲ ಅಂತಂದ್ರೆ ನೀವು ಕೂಡ one of the partner of that pimp business. ನಿಮಗೆ ಮಾನವೂ ಇಲ್ಲ, ಮರ್ಯಾದೆ ಇಲ್ಲ. ಥೂ, ಇವ್ರ ಬಗ್ಗೆ ಮಾತಾಡಕ್ಕೆ ಇಷ್ಟಪಡಲ್ಲ, ಅಂದ್ರೆ ಮಾಧ್ಯಮದವರೇ ನಿಮ್ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡಲ್ಲ. ಆದ್ರೆ ನಿಮ್ಮ ಮುಖವಾಡವನ್ನ ಕಳಚುವಂತಹ ಸಂದರ್ಭ ಇದಾಗಿತ್ತು. ಯಾಕೆ ಅಂತಂದ್ರೆ ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್, ಪಕ್ಷಪಾತ, ಪಕ್ಷಪಾತ ಡಬಲ್ ಸ್ಟ್ಯಾಂಡರ್ಡ್ ತುಂಬಾ ಸ್ಟ್ಯಾಂಡರ್ಡ್ ವರ್ಡ್ ಆಯ್ತು. ನಿಮ್ಮ ದಗಲ್ಬಾಜಿತನ, ಮತ್ತೆ ನೀವು ನಿಮ್ಮದೇ ಕ್ಷೇತ್ರದಲ್ಲಿರುವಂತಹ ಪಿಂಪ್ಗಳನ್ನಾದ್ರೂ ಕಾಪಾಡ್ಕೋತೀರಾ, ಆದ್ರೆ ಬೇರೆ ಯಾವುದೇ ಅಮಾಯಕರ ಮೇಲೆ ಮುಗಿ ಬೀಳ್ತೀರಾ ಅನ್ನುವಂತಹ ನಿಮ್ಮ ದರಿದ್ರ ಬುದ್ಧಿಯನ್ನು ತೋರಿಸ್ಬೇಕಾಗಿತ್ತು. ಹಾಗಾಗಿ ಈ ಚರ್ಚೆಯನ್ನ ತಂದೆ. ಸ್ನೇಹಿತರೆ, ಈ ಮಾಧ್ಯಮದರ ಬಿಕನಾಸಿ ಬುದ್ಧಿ, ಈ ಮಾಧ್ಯಮದರ ಥರ್ಡ್ ರೇಟೆಡ್ ಬುದ್ಧಿ ಏನು ಅಂತ ನಿಮ್ಮ ಮುಂದೆ ಇಟ್ಟಿದ್ದೀನಿ, ಸಾಕ್ಷಿ ಸಮೇತ ಇಟ್ಟಿದ್ದೀನಿ, ದಾಖಲೆಗಳನ್ನು ಕೂಡ ತೋರಿಸಿದ್ದೀನಿ, ಮತ್ತೆ ಅವರ ಆಡಿಯೋ ಕೂಡ ಕೂಡ ಕೇಳಿಸಿದ್ದೀನಿ. ಹಾಗೆ ದಿವ್ಯಾ ವಸಂತಲ ಏನ್ಲೆ ನಿಮ್ಮ ಒಂದು ಹಾಡನ್ನು ಕೂಡ ಕೇಳಿಸಿದ್ದೀನಿ. ಅಂದ್ರೆ ಇವ್ರ ಯೋಗ್ಯತೆಗಳನ್ನ ನೀವೇ ತೀರ್ಮಾನ ಮಾಡಿ ಅಂತ ಹೇಳ್ತಾ ಈ ಚರ್ಚೆಯನ್ನ ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.